ನಮಸ್ಕಾರ ಸ್ನೇಹಿತರೆ, ರಾಜಸ್ಥಾನದ ಅಜ್ಮೀರ್ನಿಂದ ಬಂದ ಈ ಘಟನೆ ನೀವು ನೋಡಲೇಬೇಕಾದಂತಹ ವಿಡಿಯೋ ಆಗಿದೆ. ಈ ಹೋರಿಯು ನೀರಿನ ಟ್ಯಾಂಕನ್ನು ಹತ್ತುತ್ತಿರುವ ವಿಡಿಯೋ ಇಂದು ಐದು ಗಂಟೆ ಸುಮಾರಿಗೆ ಅಜ್ಮೀರ್ ಜಿಲ್ಲೆಯ ಕೇಂಕ್ರಿಯ ಟಂಕ್ಪಾಸ್ ಗ್ರಾಮದಲ್ಲಿ ಹೋರಿಯೊಂದು ನೀರಿನ ಟ್ಯಾಂಕ್ ಮೇಲೆ ಹತ್ತಿದೆ. ಈ ಟ್ಯಾಂಕ್ನ ಕನಿಷ್ಠ ಅರವತ್ತು ಅಡಿ ಎತ್ತರವಿದ್ದು ಇಡೀ ಗ್ರಾಮಕ್ಕೆ ನೀರು ಪೂರೈಸುತ್ತದೆ ನೀರು ಪೂರೈಸುತ್ತದೆ. ಹೋರಿ ನೀರಿನ ಟ್ಯಾಂಕ್ ಮೇಲೆ ಹತ್ತುವುದನ್ನು ನೋಡಿದ ಗ್ರಾಮಸ್ಥರು ಸ್ಥಳಕ್ಕೆ ಧಾವಿಸಿದರು. ನಂತರ ಗ್ರಾಮಸ್ಥರು ಘಟನೆಯ ಬಗ್ಗೆ ಸ್ಥಳೀಯ ಆಡಳಿತಕ್ಕೆ ಮಾಹಿತಿ ನೀಡಿದರು. ಸಾವಿರ ಪೊಲೀಸರು ಮತ್ತು ಸ್ಥಳೀಯ ಪಟ್ವಾರಿ ಸ್ಥಳಕ್ಕೆ ಆಗಮಿಸಿದರು. ನಾಗರಿಕ ರಕ್ಷಣಾ ತಂಡವು ಆಗಮಿಸಿ ಹೋರಿಯನ್ನು ಕೆಳಗೆ ಇಳಿಸಲು ರಕ್ಷಣಾ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದರು. ನಾಗರಿಕ ರಕ್ಷಣಾ ತಂಡದ ಸದಸ್ಯರು ಮೆಟ್ಟಿಲುಗಳಿಂದ ಹೋರಿಯನ್ನು ಕೆಳಗಿಳಿಸಲು ಪ್ರಯತ್ನಿಸಿದಾಗ ಅದು ಟ್ಯಾಂಕಿನಿಂದ ಹಾರಲು ಪ್ರಯತ್ನಿಸುತ್ತಿದ್ದು, ಇದರಿಂದ ಇದರಿಂದ ನಿರ್ಣಯ ಮಾಡಿ ರಕ್ಷಣಾ ತಂಡವನ್ನು ಕರೆಸಿದರು. ಕ್ರೇನ್ ಕೂಡ ಕಳಿಸಿದರು. ಕ್ರೇನ್ನಿಂದ ಕೆಳಗಿಳಿಸಲು ಪ್ರಯತ್ನಿಸಿದರು, ಆದರೆ ಸಾಧ್ಯವಾಗಲಿಲ್ಲ. ಆಮೇಲೆ ಅದರ ಪಾಡಿಗೆ ಅದನ್ನು ಬಿಟ್ಟು ಹೋದಾಗ ಶನಿವಾರ ರಾತ್ರಿ ಮತ್ತೆ ಗ್ರಾಮಸ್ಥರು ಬಂದು ನೋಡಿದರು, ಆದರೆ ಅದು ಆಗ ಅಲ್ಲಿರಲಿಲ್ಲ.